ಪಕ್ಷಕ್ಕೆ ಸೇರ್ಪಡೆ-ಗ್ರೀನ್ ಸಿಗ್ನಲ್ ಕೊಟ್ಟ ಪುಟ್ಟು ಆಂಜನಪ್ಪ, ಕಾಂಗ್ರೆಸ್ ಹೈಕಮಾಂಡ್ ಪಕ್ಷಕ್ಕೆ ಬರಮಾಡಿಕೊಳ್ಳಲು ಕರೆಯನ್ನು ಕೊಟ್ಟಿದೆ. ಚಿಂತಾಮಣಿ ಕಾಂಗ್ರೆಸ್ ಹೈಕಮಾಂಡ್ ಪಕ್ಷಕ್ಕೆ ಬರಮಾಡಿಕೊಳ್ಳಲು ಕರೆಯನ್ನು ಕೊಟ್ಟಿದ್ದು, ಅದರಂತೆ ಸಿದ್ಧತೆಗಳನ್ನು ನಡೆಸಿಕೊಂಡು ಬರಲಾಗುತ್ತಿದೆ ಎಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ಚಿಂತಾಮಣಿ ನಗರದ ಖಾಸಗಿ ಕಾರ್ಯಕ್ರಮವೊಂದರಲ್ಲಿ ಭಾಗವಹಿಸಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಗುರುತಿಸಿಕೊಂಡರು. ನಂತರ ಟಿಕೆಟ್ ಸಿಗದ ಹಿನ್ನೆಲೆ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿದು ಕಡಿಮೆ ಅಂತರದಿಂದ ಸೋಲನ್ನು ಪಡೆದುಕೊಂಡಿದ್ದರು. ಸದ್ಯ ಈಗ ಲೋಕಸಭೆ ಚುನಾವಣೆ ಸಮೀಪಿಸುತ್ತಿದ್ದಂತೆ ಮತ್ತೆ ಪುಟ್ಟು ಆಂಜನಪ್ಪನನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕರೆತರಲು ಸಕಲ ಸಿದ್ಧತೆಯನ್ನು ನಡೆಸಿಕೊಳ್ಳಲಾಗಿದೆ. ಸದ್ಯ ಇಂದು ಚಿಂತಾಮಣಿ ನಗರದಲ್ಲಿ ಉನ್ನತ ಶಿಕ್ಷಣ ಸಚಿವರ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಂತರ ಮಾತನಾಡಿದ ಪುಟ್ಟು ಆಂಜನಪ್ಪ, ಇನ್ನು ಕೆಲವೇ ದಿನದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರುವುದಾಗಿ ಸ್ಪಷ್ಟಪಡಿಸಿದ್ದಾರೆ. ಸಚಿವ ಸುಧಾಕರ್ ಅಭಿವೃದ್ಧಿ ಹಾಗೂ ಅವರ ದೂರದೃಷ್ಟಿ ಇಟ್ಟುಕೊಂಡು ಭವಿಷ್ಯದ ನಾಯಕನಾಗಿ ಕಾಂಗ್ರೆಸ್ ಪಕ್ಷವನ್ನು ಮತ್ತಷ್ಟು ಬಲಗೊಳಿಸುತ್ತಿದ್ದಾರೆ. ಅವರ ನಾಯಕತ್ವದಲ್ಲಿ ನಾವು ಜೊತೆಗೂಡಿ ಕೆಲಸವನ್ನು ಮಾಡಬೇಕಾಗಿದ್ದು, ಮುಂದಿನ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯ ಕೈ ಬಲಪಡಿಸಲು ಕಾಂಗ್ರೆಸ್ ಪಕ್ಷದ ಆದೇಶದಂತೆ ಕಾಂಗ್ರೆಸ್ ಪಕ್ಷಕ್ಕೆ ಸೇರುವುದಾಗಿ ಸ್ಪಷ್ಟಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಮುನಿರಾಜು, ನಾಸೀರ್, ಸುಬ್ಬಾರೆಡ್ಡಿ, ರಾಮಚಂದ್ರಾರೆಡ್ಡಿ, ಮುನಿಯಪ್ಪ, ಮಂಜು, ವೆಂಕಟರಾಮರೆಡ್ಡಿ, ಶಿವರೆಡ್ಡಿ, ಮಂಜುನಾಥ್, ದೊಡ್ಡಗುಟ್ಟಹಳ್ಳಿ ಸೇರಿದಂತೆ ಮತ್ತಿತರರು ಇದ್ದರು.
ಘಟ್ಟದಲ್ಲಿರೋದ್ರಿಂದ ಇನ್ನು ಕೆಲವೇ ದಿನಗಳಲ್ಲಿ ಅದಕ್ಕೆ ಒಂದು ಫುಲ್ ಸ್ಟಾಪ್ ಇಡೋಂಥ ಕೆಲಸನೂ ಆಗ್ತದೆ. ಕಾಂಗ್ರೆಸ್ ಹೈಕಮಾಂಡೇ ನೀವು ಬನ್ನಿ ಅಂತ ನಮ್ಮನ್ನು ಕರೀತಾರೆ. ಹಾಗಾಗಿ ಇರೋಂಥದ್ದೇನಿಲ್ಲ. ಅವರೇ ಕರೆದು ಉಚ್ಚಾಟನೆ ಕಳೆದ ಚುನಾವಣೆಯಲ್ಲಿ ಮಾಡಿದ್ದಾರೆ. ಈಗ 6 ವರ್ಷ ಅಂತೇನೋ ಉಚ್ಚಾಟನೆ ಮಾಡಿದ್ರೆ ಅದನ್ನು ಈಗ ವಾಪಸ್ ತೊಗೊಂಡು ನಮ್ಮನ್ನು ಪಕ್ಷದ ಒಳಗಡೆ ಕರ್ಕೊಂಡು ಮತ್ತೆ ಶಕ್ತಿ ತುಂಬುವಂಥದ್ದು ಮಾಡ್ತೀವಿ ಅಂತೇಳಿ ನಮ್ಗೆ ಭರವಸೆ ಕೊಡ್ತಾರೆ. ಅವೆಲ್ಲನೂ ಆಗ್ತದೆ ಅಂತ ನನ್ನ ಅವರೂ ಸಹ ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷ ಚಿಹ್ನೆ ಅಡಿ ಸ್ಪರ್ಧಿಸಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿರೋದ್ರಿಂದ ಅವೆಲ್ಲ ಸಹ ನಾವು ಮಾತನಾಡೋದಕ್ಕಾಗೋದಿಲ್ಲ.
ಇನ್ನೊಬ್ಬ ವ್ಯಕ್ತಿ
ಅವ್ರದ್ದೇ ಆದಂಥ ಒಂದು ಪಕ್ಷದಲ್ಲಿ ಐಡೆಂಟಿಟಿ ಇರ್ತದೆ. ಅದನ್ನೆಲ್ಲನೂ ಸಹ ವರಿಷ್ಠರು ಯಾವ ರೀತಿ ತೀರ್ಮಾನ ಮಾಡಿ ನಮ್ಮನ್ನು ಮುಂದೆ ಕ್ಷೇತ್ರನ ಡೆವಲಪ್ ಮಾಡೋದಕ್ಕೆ ಯಾವ ರೀತಿ ಶಕ್ತಿ ತುಂಬ್ತಾರೆ ಅಂತ ಅನ್ನೋದನ್ನೇ ಸಹ ಈಗ ಚರ್ಚೆಗಳಾಗ್ತಾ ಇರೋದು. ಅದೆಲ್ಲನೂ ಸಹ ಆದಾಗ ಇವೆಲ್ಲದಕ್ಕೂ ಸಹ ತೆರೆ ಬೀಳುತ್ತೆ. ಮುಂದೆ ನೋಡಿ, ಈಗಾಗಲೇ ಏನು ಆರೋಗ್ಯದ ಶಿಬಿರಗಳಂಥದ್ದಿರ್ಬೋದು, ಬಡವರು, ಧ್ವನಿ ಇಲ್ಲಂಥವರು ನಮ್ಮನ್ನು ಯಾರೇ ಅಪ್ರೋಚ್ ಮಾಡಿದ್ರು ಸಹ ನಮ್ಮ ಕೈಲಾದ ರೀತಿಯಲ್ಲಿ ಸಹಾಯ ಮಾಡೋಂಥದ್ದು, ತಾಲೂಕು ಕಚೇರಿಗಳಲ್ಲಿ ರೈತಾಪಿ ವರ್ಗಕ್ಕೆ ಏನಾದರೂ ಕೆಲಸಗಳಾಗೋಂಥದ್ದನ್ನು ನಾವು ಅದ್ರ ಹಿಂದೆ ಬಿದ್ದು ಮಾಡೋಂಥದ್ದು ಸಹ ಆಗ್ತಾಯಿದೆ. ಕ್ಷೇತ್ರ ಇದು ಶೈಕ್ಷಣಿಕ ಕ್ಷೇತ್ರದಲ್ಲೂ ಸಹ ನಮ್ಮ ಕೈಲಾದಂಥ ಕೆಲಸ ಆಗ್ತಾಯಿದೆ, ಧಾರ್ಮಿಕ ಕ್ಷೇತ್ರದಲ್ಲೂ ಸಹ ಕೆಲಸ ಆಗ್ತಾಯಿದೆ. ಅಧಿಕಾರ ಇದ್ದಿದ್ರೆ ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಮಾಡೋದಕ್ಕೆ ಅವಕಾಶ ಇತ್ತು. ಯಾಕಂದರೆ ಸರ್ಕಾರದಲ್ಲಿ ಭಾಗ ನಾವು ಒಬ್ಬರಾದರೆ ಹೆಚ್ಚು ಹೆಚ್ಚು ಕೆಲಸ ಮಾಡೋದಕ್ಕೆ ದಾರಿ ಆಗ್ತಾಯಿತ್ತು. ಅಧಿಕಾರಿಗಳು ಸಹ ಅದಕ್ಕೆ ಒಂದು ಮನ್ನಣೆನ ಕೊಟ್ಟು ತ್ವರಿತವಾಗಿ ಅವೆಲ್ಲನೂ ಸಹ ಕೆಲಸ ಆಗೋದಕ್ಕೆ ಒಂದು ಶಕ್ತಿ ಇರ್ತಾಯಿತ್ತು. ಅದು ದುರದೃಷ್ಟವಶಾತ್ ನಮ್ಗೆ ಆಗಿಲ್ಲ. ಈಗ ಮುಂದಿನ ದಿನಗಳಲ್ಲಿ ಜನ ಆಶೀರ್ವಾದ ಮಾಡ್ತೀವಿ ಅಂತ ಹೇಳ್ತಿದ್ರೆ ನಾವು ಸಹ ಕೆಲಸ ಮಾಡಬೇಕಾದಂಥದ್ದು ನಮ್ಮ ಜವಾಬ್ದಾರಿ. ಹಾಗಾಗಿ ನಮ್ಮ ಕೈಲಾದ ಮಟ್ಟಿಗೆ ನಾವು ಮಾಡ್ತೀವಿ.